ಹಾಯ್ ಹೆಲೋ, ಹೆಂಗಿದ್ದೀರಿ ಎಲ್ಲರೂ? ಎಲ್ಲರಿಗೂ ಶರಣು ಶರಣಾರ್ಥಿ. ಬನ್ನಿರಿ, ನಾನಿವತ್ತು ನಾಗರ ಪಂಚಮಿ ಸ್ಪೆಷಲ್ಲಾಗಿ ಶೇಂಗಾ ಉಂಡಿನ ಮಾಡಾಕತ್ತೀನಿ. ಫಸ್ಟ್ ನಾನು ನೋಡ್ರಿ ಇಲ್ಲಿ ಶೇಂಗಾನ ಚಂದಾಗಿ ಹುರ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಚಲೋ ಹೊತ್ನ್ಯಾಗ ಹುರ್ಕೋಬೇಕ್ರಿ ಶೇಂಗಾ, ಅಂದ್ರೆ ಶೇಂಗಾ ಉಂಡೆ ಚಂದ ಆತಾವು. ಶೇಂಗಾನ ಹುರ್ಕೊಂಡು ಮ್ಯಾಗಿನ ಸಿಪ್ಪಿನೆಲ್ಲ ನೀಟಾಗಿ ತೆಗ್ದೀನಿ ನೋಡ್ರಿ. ಈ ರೀತಿಯಾಗಿ ಮ್ಯಾಗಿನ ಸಿಪ್ಪಿ ಎಲ್ಲ ತಕ್ಕೋಬೇಕು. ಬರ್ರಿ ಶೇಂಗಾ ಉಂಡೆ ಮಾಡೋಕೆ ಅದಕ್ಕೆ ಏನೇನು ಸಾಮಾನು ತೊಗೊಂಡಿನಂತ ನೋಡೋಣ. ಒಂದು ಕೆ ಜಿ ಶೇಂಗಾಕ್ಕೆ ನಾನು ಅರ್ಧ ಕೆ ಜಿ ಆಗಟ್ಟ ಬೆಲ್ಲ ತೊಗೊಂಡೀನಿ ರೀ. ನೀವು ಸಿಹಿ ನೋಡಿಕೊಂಡು ಹಾಕೋಬೋದು, ಹೆಚ್ಚಿಗೆ ಬೇಕಂದ್ರೂ ಹಾಕೋಬೋದು ನೀವು. ನಾನಿಲ್ಲಿ ಒಂದು ಅರ್ಧ ಬಟ್ಲಾಗಟ್ಟ ಎಳ್ಳು ತೊಗೊಂಡೀನಿ ರೀ. ಒಂದು ಸಣ್ಣ ಬಟ್ಲಿಂದ ಅರ್ಧ ಬಟ್ಲಾಗಟ್ಟ ಗಸಗಸೆ ತೊಗೊಂಡಿನಿ. ಆಮೇಲೆ ಗೋಡಂಬಿ ತೊಗೊಂಡೀನಿ ರೀ, ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ ಗೋಡಂಬಿ. ಮತ್ತು ಬಾದಾಮನ್ನು ಕೂಡ ಸಣ್ಣ ಪೀಸ್ ಮಾಡಿ ಇಟ್ಕೊಂಡೀನಿ. ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡೀನಿ ರೀ. ಇಟ್ಟು ಸಾಮಾನು ಬೇಕ್ರಿ ಇದಕ್ಕೆ. ನಾನಿಲ್ಲಿ ಒಂದು ಕಡೆ ತೆವಿ ಬಿಸಿ ಮಾಡ್ಕೊಂಡು ಎಳ್ಳು ಮತ್ತು ಇದನ್ನು ರೀ ಗಸಗಸಿನ ಹುರ್ಕೋತೀನಿ. ಒಂದು ಸ್ವಲ್ಪ ಹುರ್ಕೋಬೇಕ್ರಿ, ಬಾಯಾಗ ಟೇಸ್ಟ್ ಇರ್ತಾವೆ. ಇಲ್ಲಿ ಒಂಥರ ಬಾಯಲ್ಲಿ ಕಚ ಕಚ ಅಂತ ಅಂತಾವು. ಹಾಗಾಗಿ ನಾನು ಅದನ್ನು ಹುರ್ಕೊಳತ್ತೀನಿ ನೋಡಿರಿ ತೆವಿ ಮ್ಯಾಗ. ಸ್ವಲ್ಪ ಘಮ ಬರುವಂಗೆ ಹುರ್ಕೋಬೇಕ್ರಿ. ಕಲರ್ ಚೇಂಜ್ ಆದ ತಕ್ಷಣ ತೊಗೊಂಬಿಡ್ಬೇಕು ನೋಡಿರಿ. ಒಂದಿಟ್ಟು ಚಂದ ಹಂಗೆಲ್ಲ ಹುರ್ಕೊಳತ್ತೀನಿ. ಹುರ್ಕೊಂಡ್ರೆ ಬಾಯಾಗ ಟೇಸ್ಟ್ ಬರ್ತಾವಂತ ಹೇಳಿ. ಕಲರ್ ಚೇಂಜ್ ಆಯ್ತು ನೋಡ್ರಿ. ಈಗ ಒಂದು ಪ್ಲೇಟಿಗೆ ತಕ್ಕೋತೀನಿ. ಈಗ ನಾಗರ ಪಂಚಮಿ ವಿಶೇಷವಾಗಿ ಎಲ್ಲನೂ ಮಾಡ್ತಿರ್ತಾರೆ ರೀ. ನೀವೇನು ಮಾಡಿರಿ ಅಂತ ಕಮೆಂಟ್ ಒಳಗೆ ತಿಳಿಸ್ರಿ. ನೋಡ್ರಿ, ಅದ ತೆವ್ಯಾಗ ಒಂದಿಟ್ಟು ಇದನ್ನು ತುಪ್ಪ ಹಾಕ್ಕೊಂಡೀನಿ ರೀ. ತುಪ್ಪ ಹಾಕ್ಕೊಂಡು ಗೋಡಂಬಿ ಬಾದಾಮ ಕೂಡ ಅದ್ರಾಗ ಹುರ್ಕೊಳ್ತೇನೆ ನೋಡ್ರಿ. ಗೋಡಂಬಿ ಬಾದಾಮ ತುಪ್ಪನ್ಯಾಗ ಹುರ್ಕೊಂಡು ಹಾಕ್ರೆ ಭಾಳ ಟೇಸ್ಟಾಗಿರ್ತೈತೆ ರೀ, ಬಾಯಾಗ ಒಳ್ಳೆ ಟೇಸ್ಟ್ ಕೊಡ್ತೈತಿ. ಅದನ್ನು ಕೂಡ ಕೆಂಪು ಬಣ್ಣ ಬರೋ ತನಕ ಹುರ್ಕೋಬೇಕು. ಹಂಗೆ ಹಾಕಿದ್ರಪ್ಪ ಅಂದ್ರೆ ಅಷ್ಟು ಟೇಸ್ಟ್ ಕೊಡಂಗಿಲ್ಲ ರೀ. ಹಾಗಾಗಿ ನಾವು ಸ್ವಲ್ಪ ತುಪ್ಪ ಹಾಕ್ಕೊಂಡು ತೆವ್ಯಾಗ ಹುರ್ಕೊಳಕತ್ತೀನಿ. ಇದು ಮೆಥಡ್ನ್ಯಾಗ ಮಾಡಿದ್ರಿ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಸಣ್ಣ ಮಕ್ಳಿಗಂತೂ ಭಾಳ ಒಳ್ಳೇದು ಹೆಲ್ತ್ಗೆ ಇದು. ನೋಡಿರಿ, ಕೆಂಪು ಬಣ್ಣಕ್ಕೆ ಬಂದ ತಕ್ಷಣ ನಾನು ತಕ್ಕೊಳಕತ್ತೀನಿ ನೋಡಿರಿ. ಇದನ್ನೆಲ್ಲ ಹುರ್ಕೊಂಡಾಯ್ತು. ಈಗ ನೋಡಿ, ಈ ರೀತಿಯಾಗಿ ಬಂತದು. ನಾನಿಲ್ಲಿ ಕೊಬ್ಬರಿ ತೊಗೊಂಡಿದ್ನಲ್ಲ, ಕೊಬ್ಬರಿನೂ ಅದನ್ನು ಶೇಂಗಾ ಒಳಗೆ ಹಾಕಿ ಮಿಕ್ಸರ್ ಮಾಡ್ಕೊಂಡ್ಬಿಡ್ತೇನೆ ರೀ.
ಈಗ ಮಿಕ್ಸರ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ ನೋಡಿರಿ ಶೇಂಗಾ ಮತ್ತು ಕೊಬ್ಬರಿ. ಕೊಬ್ಬರಿ ಭಾಳ ತೊಗೊಂಡಿಲ್ಲ ರೀ ನಾನು, ಒಂದು ಅರ್ಧ ಹೋಳಾಗಟ್ಟ ಕಟ್ ಮಾಡಿ ತೊಗೊಂಡಿನಿ. ಸ್ವಲ್ಪ ಏಲಕ್ಕಿ ಹಾಕೊಳತ್ತೀನಿ. ಬರ್ರಿ ಮಿಕ್ಸಿ ಮಾಡ್ಕೊಂಬರೋಣಂತ. ಮಿಕ್ಸಿ ಆಯಿತು, ಸ್ವಲ್ಪ ದಪ್ಪ ದಪ್ಪಕ್ಕೆ ಹಾಕ್ರಿ, ಭಾಳ ಸಣ್ಣ ಮಾಡಕ್ಕೆ ಹೋಗ್ಬೇಡ್ರಿ. ಒಳಗೆ ಒಂದೊಂದು ಕಾಳು ಉಳ್ದಾವ ನೋಡು, ಆ ರೀತಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಪೂರ ನುಣ್ಣಗೆ ಮಾಡ್ಕೊಂಡ್ರೆ ಅಟ್ಟು ಇದನ್ನಾಗಂಗಿಲ್ಲ, ಸ್ವಲ್ಪ ದಪ್ಪ ದಪ್ಪಗನ ಇಟ್ಕೋರಿ. ನೋಡಿರಿ ಈ ರೀತಿಯಾಗಿ ಮಾಡ್ಕೊಂಡಿನಿ ನಾನು. ಏನು ಒಂದು ಕಡೆ ಬಾಣಲೆ ಇಟ್ಕೊಂಡು ಅದಕ್ಕೆ ಬೆಲ್ಲದ ಪಾಕ ಮಾಡ್ಕೋತೀನಿ ರೀ. ಈಗ ನೋಡಿರಿ, ಒಂದು ಕೆ ಜಿ ಶೇಂಗಾಕ್ಕೆ ನಾ ಅರ್ಧ ಕೆ ಜಿ ಬೆಲ್ಲ ತೊಗೊಂಡಿನಿ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊಳತ್ತ ನೋಡ್ರಿ. ಈಗ ಮೇನ್ ಪಾಕದಾಗ ಇರ್ತೈತೆ ನೋಡ್ರಿ, ಪಾಕ ಚಂದಂಗೆ ಮಾಡಿದ್ರೆ ಉಂಡೆ ಚೆಂದಾಗಿ ಬರ್ತಾವು ನೋಡಿರಿ. ನಾನು ಬೆಲ್ಲ ತೊಯ್ಯಾಟ ನೀರು ಹಾಕ್ತೀನಿ ನೋಡಿರಿ, ಅದು ಎಷ್ಟು ಬೆಲ್ಲ ಐತಿ ಅದೆಲ್ಲ ಬೆಲ್ಲ ತೊಯ್ಬೇಕು, ಅಟ್ಟು ನೀರು ಹಾಕ್ಕೊಳತ್ತೀನಿ. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಬೆಲ್ಲ ಎಷ್ಟು ತೊಯ್ತೈತಿ ಅದನ್ನು ನೋಡ್ಕೊಂಡು ನೀರು ಹಾಕೋರಿ. ಈಗೆಲ್ಲ ಚೆಂದಾಗಿ ಬೆಲ್ಲ ಕರ್ಗಿಸೋಣ. ಫಸ್ಟ್ ಗ್ಯಾಸ್ ಆನ್ ಮಾಡೀನಿ. ಬೆಲ್ಲೆಲ್ಲ ಕರಗಬೇಕು ಫಸ್ಟ್. ಉರಿ ಸಣ್ಣ ಉರಿನೇ ಇಡ್ರಿ, ಜೋರು ಉರಿ ಇಟ್ರಿ ಅಂದ್ರೆ ತೆಳಗೆಲ್ಲ ಹೊತ್ತತೈತಿ. ಹಿಂಗಾಗಿ ನೋಡಿರಿ ಬೆಲ್ಲ ಕರಗ್ತಾ ಬಂತು. ಸಣ್ಣ ಉರಿಯಾಗ ಮಾಡ್ಬೇಕಾದಷ್ಟು ಪಾಕ ಮಾಡ್ಬೇಕಾದ್ರೆ ಕುದಿಬೇಕೆಲ್ಲ ಚಂದಂಗೆ ಕುದಿ ಬರ್ಬೇಕ್ರಿ. ಅದು ಕುದ್ದು ಕುದ್ದು ಪಾಕ ರೆಡಿ ಆಗಬೇಕು. ಒಂದೆಳೆ ಪಾಕನ ಮಾಡ್ಕೋಬೇಕು, ಜಾಸ್ತಿ ಗಟ್ಟಿ ಮಾಡ್ಕೊಂಡ್ರೆ ಅಂದ್ರೆ ಭಾಳ ಕಲ್ಲಿನಂಗೆ ಆಗ್ಬಿಡ್ತಾವೆ ಉಂಡೆ. ಒಂದೆಳೆ ಪಾಕ ಮಾಡ್ಕೊಳತ್ತೀನಿ ನಾನು ನೋಡ್ರಿ. ಹಿಂಗೆಲ್ಲ ಕುದ್ದು ಕುದ್ದು ನೊರಿ ಬರಬೇಕದು, ಹಂಗೆ ನೋಡ್ಕೋತ ಇರ್ಬೇಕು ರೀ. ಚಮಚ ಹಿಂಗೆ ಎತ್ತ ಹಿಡಿದ ತಕ್ಷಣ ಒಂದು ಕೂದಲು ಎಳಿಯಂಗೆ ಬತ್ತಂದ್ರೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಪಾಕ ತಪ್ಪತಂದ್ರೆ ಉಂಡೆ ಕೆಟ್ಟಾವ ತಿಳ್ಕೊಬೇಕ್ರಿ. ಚಂದ ಪಾಕ ಮಾಡ್ಕೊಂಡ್ರೆ ಉಂಡೆ ಚಂದ ಬರ್ತಾವು ನೋಡ್ರಿ. ನಾನು ಒಂದು ಚಮಚಕ್ಕೆ ಹಾಕೊಂಡು ನೋಡ್ತೀನಿ ನೋಡಿ. ಈಗ ಕೈಗೆ ಸ್ವಲ್ಪ ಎಳಿಗತ್ಲೆ ಬರ್ಬೇಕದು ನೋಡ್ರಿ. ಹಿಂಗೆ ಒಂದು ಎಳಿ ಬರಾಕತೈತಿ. ಈಗ ಪಾಕ ರೆಡಿ ಆಗೈತೆ ತಿಳ್ಕೊಳ್ಳೋದು. ಇನ್ನೊಂದು ಸ್ವಲ್ಪ ತಿರುಗಿಸಿ ನಾನು ಗ್ಯಾಸ್ ಬಂದ್ ಮಾಡಿಬಿಡ್ತೇನೆ. ಈಗ ಒಂದೆಳೆ ಪಾಕ ರೆಡಿ ಆಯಿತು. ಈಗ ಗ್ಯಾಸ್ನ ಆಫ್ ಮಾಡತ್ತೀನಿ ನೋಡ್ರಿ ನಾನು. ಗ್ಯಾಸ್ನ ಆಫ್ ಮಾಡಿ ಈಗ ರುಬ್ಕೊಂಡಿದ್ನಲ್ಲ ಶೇಂಗಾನ ಅದಕ್ಕೆ ಹಾಕೊಂಡ್ಬಿಡ್ತೀನಿ ಈಗೆಲ್ಲ. ಎಳ್ಳು ಮತ್ತು ಗಸಗಸಿ ಗೋಡಂಬಿ ಬಾದಾಮು ಎಲ್ಲ ಹುರ್ಕೊಂಡಿದ್ನಲ್ಲ ಅದನ್ನೆಲ್ಲನೂ ಹಾಕೋತೀನಿ ರೀ ಇದ್ರಾಗನ.
ಈಗ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಚಂದಂಗಿ. ಇಷ್ಟ ನೋಡ್ರಿ, ಭಾಳ ಸರಳ ಐತಿ. ಇದ್ರಾಗ ಏನಂತ ಮಹಾ ಏನಿಲ್ಲ, ಇಟ್ಟ ಒಂದಿಟ್ಟು ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಉಂಡೆ ಒಳ್ಳೆ ಉಂಡೆ ರೆಡಿ ಆಗ್ತಾವೆ, ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ ನೋಡ್ರಿ. ಇದನ್ನೆಲ್ಲ ಚಂದಂಗಿ ಪಾಕದಾಗ ಹೊಂದ್ಕೋಬೇಕು. ಆ ರೀತಿಯಾಗಿ ಗಂಟು ಆಗದಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕ ಕರೆಕ್ಟಾಗಿ ಬಂದೈತೆ ನೋಡ್ರಿ, ಕರೆಕ್ಟ್ ಹದ ಬಂದೈತಿ, ಅಳತಿ ಕೂಡ ಅಟ್ಟ ಕರೆಕ್ಟ್ ಬಂದೈತಿ ನೋಡ್ರಿ. ಇಲ್ಲೆಲ್ಲ ಮಿಕ್ಸ್ ಮಾಡ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡು ಒಂದು ಪರಾತ್ನ್ಯಾಗ ಹಾಕಿನ್ರಿ. ಅದು ಕೈ ಸುಟ್ಕೋಬೇಡ್ರಿ. ಒಂದು ಪರಾತ್ನ್ಯಾಗ ಹಾಕಿ ಅದನ್ನು ಅಗಲು ಮಾಡಿ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಉಂಡೆ ಕಟ್ಟಬೇಕು ನೋಡ್ರಿ. ಉಂಡಿನೂ ಎಷ್ಟು ಚಂದ ಬರಾಕತ್ತಾವ, ಕರೆಕ್ಟಾಗಿ ಆಗೈತೆ ಅದು ನೋಡ್ರಿ. ಹಿಂಗೆ ಉಂಡೆ ರೆಡಿ ಅದು. ಇಷ್ಟ ನೋಡ್ರಿ ಇದು ಮೆಥಡ್. ಈ ವಿಡಿಯೋ ನೀವು ಸ್ಕಿಪ್ ಮಾಡ್ದನ ಕೊನೆಯ ತನಕ ನೋಡ್ಕೋತ ಬಂದ್ರೆ ಅಂದ್ರೆ ಎಲ್ಲರೂ ಯಾರಿಗೂ ಉಂಡೆ ಬರಂಗಿಲ್ಲ, ಅವರೆಲ್ಲರೂ ಉಂಡೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಿ ನೀವು. ಅಷ್ಟು ಈಸಿಯಾಗಿ ತೋರಿಸ್ಕೊಟ್ಟಿನಿ ನಾನು. ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಒಂದು ಶೇರ್ ಮಾಡಿರಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ನಿಮ್ಮ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಯಾರಿಗೆ ಉಂಡೆ ಕಟ್ಟಕ್ಕೆ ಬರಂಗಿಲ್ಲ ಅವರೆಲ್ಲರೂ ಈಸಿಯಾಗಿ ಉಂಡೆ ಕಟ್ತೀರಿ. ಈ ಒಂದು ವಿಡಿಯೋನ ನೋಡಿರಿ ಎಲ್ಲರೂ. ಓಕೆ.